ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾವು ಈಗ ಊರಲ್ಲಿದ್ದೀವಿ. ಆ್ಯಕ್ಚುಲಿ ನಮ್ಮ ಅಪ್ಪಾಜಿ ಮನೇಲಿ, ಊರಲ್ಲಿ ದಾವಣಗೆರೆಯಲ್ಲಿ ಕೋಟೆಹಾಳಲ್ಲಿದ್ದೀವಿ. ಸೊ ನೋಡಿ ಗೈಸ್, ಕೃಷ್ಣ ಬಂದ ನಯನ ಎಲ್ಲರೂ ಬಂದರು ನೈಟು. ಹಂಗಾಗಿ ನಮ್ಮ ಅದಿತಿ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಎಲ್ಲರೂ ಮಕ್ಕಳು ಆಟ ಆಡ್ತಾ ಇದ್ದಾರೆ. ನೈಟ್ ಒಂದು 11 ಓ ಕ್ಲಾಕ್ ಆಗಿದೆ ಆ್ಯಕ್ಚುಲಿ, ಅವಾಗ ಬಂದರು. ಸೊ ಇವರಿನ್ನೂ ಮಲಗಿಲ್ಲ, ಕೃಷ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಬಂದ ತಕ್ಷಣ ತುಂಬ ಖುಷಿ ಆಯ್ತು ಅವರಿಗೆ. ಎಲ್ಲರೂ ಆಟ ಆಡ್ತಾ ಇದ್ದಾರೆ ನೋಡಿ.
ಇಷ್ಟನಾ ಅಮ್ಮಮ್ಮ ಇಷ್ಟನಾ? ಇಷ್ಟನಾ ಕಕ್ಕ ಇಷ್ಟನಾ? ಇಷ್ಟನಾ?
ಹಿರಿಯರ ಪೂಜೆ ಮಾಡ್ತಾ ಇದ್ದೀವಿ. ಸೊ ಸ್ವೀಟ್ಸ್ ಮಾಡೋದು ಆ್ಯಕ್ಚುಲಿ ನಮ್ಮಲ್ಲಿ. ಸೊ ನೋಡಿ, ಈ ರೀತಿಯಾಗಿ ಎಲ್ಲ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ದೀವಿ. ಸೊ ನೆಕ್ಸ್ಟು ಪೂಜೆಗೆಲ್ಲ ಏನು ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡ್ಕೊಳ್ತಾ ಇದ್ವಿ. ಸೊ ಏನೆಲ್ಲ ಮಾಡ್ಕೊಂಡ್ವಿ ನೋಡಿ ಗೈಸ್. ಪೂಜೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು ನಾವು ಜೋಡಿಸ್ಕೊಳ್ತಾ ಇದ್ದೀವಿ. ಸೊ ಹಿರಿಯರ ಪೂಜೆ ತುಂಬಾ ಸ್ಪೆಷಲ್. ಪ್ರತಿ ವರ್ಷಕ್ಕೆ ನಾವು ಇದನ್ನು ಮಾಡಲೇಬೇಕಾಗತ್ತೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ. ಸೊ ಪಿತೃಪಕ್ಷ ಅಂತಾರೆ ಕೆಲವರು, ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯದ ಪ್ರಕಾರನೇ ಮಾಡಬೇಕಾಗಿರುತ್ತೆ. ಸೊ ಆ್ಯಕ್ಚುಲಿ ನಮ್ಮ ತಾಯಿ ಮನೆಯಲ್ಲಿ ದಸರಾ ಹಬ್ಬ ಟೈಮಲ್ಲಿ ಮಾಡ್ತಾರೆ ಹಿರಿಯರ ಪೂಜೆನ. ಸೊ ಅವಾಗ ಯಾವುದೇ ರೀತಿ ನಾನ್ ವೆಜ್ಜನ್ನು ಮಾಡಲ್ಲ. ಸೊ ಸ್ವೀಟ್ಸನ್ನೇ ಮಾಡ್ತಾರೆ. ಸ್ವೀಟ್ಸನ್ನು ಮಾಡಿ ನಾವು ಎಡೆ ಇಡುವಂಥದ್ದು. ಸೊ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಮುಂಚೆಯಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ.
ಅಶಂಟಿ ಇನ್ನು ಬೆಳಕಿದೆ ಅಂದಂಗ ಅನ್ಸುತ್ತಲ್ಲ ಈಗ.
ನಾವು ನೋಡ್ತೀವಿ, ನಾವು ನೋಡ್ತೀವಿ. ಜೈ ಸ್ವಾಮಿನಾ.
ಯಾರ ಜೊತೆನೋ ಕಚ್ಕೊಂಡವ್ರೆ. ಕಾಟಿ, ಹಾಯ್ ಕಾಟಿ, ಯಾರದು ಕಾಟಿ ಇಲ್ಲಿ? ನಮ್ಮ ನಯನ ಹಾಗೆ ಅಕ್ಷತಾ ಎಲ್ಲ ಜೋಡಿಸ್ತಾ ಇದ್ದಾರೆ. ಸೊ ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲ ಪೂಜೆ ಆಗುತ್ತೆ. ನಾವೆಲ್ಲರೂ ಕೂತಿದ್ವಿ. ನನ್ನ ಮಗಳು ಅದಿತಿ ಅಂತೂ ಬಿಡೋದೇ ಇಲ್ಲ ಕೆಲವೊಂದು ಸಲ ಕೆಲಸ ಮಾಡೋಕ್ಕೆ ಊರಲ್ಲಿ. ಸೊ ಹೀಗೆ ಕೂತ್ಕೊಂಡು ಮಕ್ಕಳ ಜೊತೆನೇ ಆಟ ಆಡ್ತಾ ಇದ್ದೆ ಗೈಸ್. ತುಂಬ ಬೇಜಾರಾಗ್ತಾಯಿತ್ತು ಆ್ಯಕ್ಚುಲಿ. ನಾನು ಲಾಸ್ಟ್ ಇಯರ್ ಹೋದಾಗ ಅಪ್ಪಾಜಿ ಇದ್ರಲ್ವ, ಸೊ ಇವಾಗ ಅಪ್ಪಾಜಿ ಇಲ್ಲ. ಸೊ ಇವಾಗ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಯಿತು. ಸೈಲೆಂಟ್ ಆಗಿಬಿಟ್ಟೆ, <laughs> ಯಾವುದೇ ರೀತಿ ಮಾತೇ ಇಲ್ಲ ನನ್ನಲ್ಲಿ, ಹಾಗೆ ಸೈಲೆಂಟ್ ಆಗಿಬಿಟ್ಟೆ. ನಮ್ಮ ಉನ್ನತಿ ಹಾಗೆ ಆರಾಧ್ಯ ನೋಡಿ ನೀರು ತುಂಬಿಕೊಂಡು ಬರ್ತಾ ಇದ್ದಾರೆ. ಸೊ ಇದನ್ನೇ ನಾವು ಇಡ್ತೀವಿ. ಸೊ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು ಅದೆಲ್ಲ ಅಲಂಕಾರ ಮಾಡಿ ನೋಡಿ ನಯನ ಮಾಡ್ತಾ ಇದ್ದಾಳೆ. ಅವಳಿಗೆ ಅವಳು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾಳೆ ಆ್ಯಕ್ಚುಲಿ, ಎಲ್ಲ ನನಗಿನ್ನೂ ಚೆನ್ನಾಗಿ ಮಾಡ್ತಾಳೆ.
ಅವಳಿಗೊಂಥರ ಇಷ್ಟ. ಫಸ್ಟಿಂದನೂ ನಮ್ಮ ಮನೇಲಿ ಏನೇ ಒಂದು ಮಾಡೋದಾದರೂ ಅವಳಿಗೇನೆ ನಾವು ಮಾಡೋಕ್ಕೆ ಹೇಳ್ತಿದ್ವಿ. ಅದೊಂಥರ ಅಭ್ಯಾಸ ಆಗಿಬಿಟ್ಟಿದೆ, ಅವಳೇ ಮಾಡ್ತಾಳೆ ಪಾಪ. ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ, ಹಾಗೆ ನಮ್ಮ ಭಾವ, ನಮ್ಮ ಅಂಬಿಕಾ ಎಲ್ಲ ಕೂತ್ಕೊಂಡಿದ್ದಾರೆ. ಚಿಟ್ಟಿ ನೋಡಿ ಆಟ ಆಡ್ತಾ ಇದ್ದಾಳೆ. ಸೊ ಎಲ್ಲರೂ ಕೂತ್ಕೊಂಡು ಹೀಗೆ ಮಾತಾಡ್ತಾ ಇದ್ವಿ. ದೇವ್ರ ಮನೇಲಿ ಎಲ್ಲ ಪೂಜೆ ಆಗಿದೆ. ನಮ್ಮದು ಉಚ್ಚಂಗೆಲ್ಲವ ಆಗಿರೋದ್ರಿಂದ ಸೊ ಪಡ್ಲಿಗೆಗೆ ನಾವು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮಾಡಿ ಆಯಿತು. ನೋಡಿ, ನಮ್ಮ ಅದಿತಿ ಎಲ್ಲ ಕಂಕಣ ಕಟ್ಕೊಂಡ್ಬಿಟ್ಟಿದೆ ಬೇಟ. ಸೊ ನಾವು ಮೂಲನ ಮರಿಬಾರ್ದು ಅಂತ ಹೇಳ್ತೀವಿ. ಸೊ ಅದೇನು ಸಂಪ್ರದಾಯ ಅಥವಾ ಶಾಸ್ತ್ರಬದ್ಧವಾಗಿ ಪೂಜೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದೇ ಪ್ರಕಾರವಾಗಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ರೀತಿಯ ಇದನ್ನು ನಾವು ಜೋಡಿಸ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು, ನಮ್ಮ ಅಪ್ಪಾಜಿ ತಮ್ಮನ ಹೆಂಡತಿ ಕೂಡ. ನಮ್ಮ ಚಿಕ್ಕಪ್ಪನೂ ಕೂಡ 1-2 ಇಯರ್ಸ್ ಬ್ಯಾಕ್ ಅವರು ತೀರೋದ್ರು. ಸೊ ಏನೋ ಎಲ್ಲರೂ ಸೇರಿ ಏನೋ ಒಂದು ಪೂಜೆ ಮಾಡಬೇಕು ಮನೇಲಿ ಅಂತ ಹೇಳಿದಾಗ ಅವರು ಕೂಡ ನಮ್ಮ ಮನೆಗೆ ಬಂದಿದ್ದರು. ಸೊ ಪೂಜೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ. ಇವರು ನಮ್ಮಮ್ಮ. ಅಪ್ಪಾಜಿ ಫೋಟೋಕ್ಕೆ ಹೂ ಮುಡಿಸ್ಬೇಕು, ಹಾಗಾಗಿ ಇಟ್ಕೊಂಡಿದ್ದಾರೆ. ಅಮ್ಮಂಗೆ ಸಿಗಲ್ಲ ಅಂತ ಭಾವನ ಕೈಯಲ್ಲಿ ಕೊಟ್ಟರು. ಭಾವ ಅಪ್ಪಾಜಿ ಫೋಟೋಕ್ಕೆ ಹೂ ಮುಡಿಸ್ತಾ ಇದ್ದಾರೆ. ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು ಗೈಸ್. ಆ್ಯಕ್ಚುಲಿ ಅಳಬಾರ್ದು ಅಂತ ನಾನು ಎಷ್ಟು ಅಂದ್ಕೊಂಡ್ರೂ ಕೂಡ ಮನಸ್ಸಲ್ಲಿ ತುಂಬ ದುಃಖ ಕಾಡ್ತಾ ಇತ್ತು ನನಗೆ. ಯಾಕೆ ಅಂದರೆ ನಾನು ಲಾಸ್ಟ್ ಇಯರು ಇದೇ ರಜೆಯಲ್ಲಿ ದಸರಾ ಹಾಲಿಡೇಸಿಗೆ ಹೋದಾಗ ಅಪ್ಪಾಜಿ ಇದ್ದರು. ಅಪ್ಪಾಜಿ ನನಗೆ ತುಂಬ ಅಂದರೆ ಲೈಕ್ ನಾವು ಹಿಂಗೆ ಆಗುತ್ತೆ ಅಂತ ಅಂದ್ಕೊಂಡಿರಲ್ಲ ಅಲ್ವಾ ಲೈಫಲ್ಲಿ, ಎಲ್ಲದೂ ಕೂಡ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಾಗೆ ಒಂಥರ ಹೇಗೆ ಇರುತ್ತೆ ಲೈಫಲ್ಲಿ, ಏನಾಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಸೊ ಈ ಈ ಕ್ಷಣದಲ್ಲಿ ಇದ್ದಂಥ ಮನುಷ್ಯ ಇನ್ನೊಂದು ಕ್ಷಣದಲ್ಲಿರಲ್ಲ. ಬಟ್ ಅದೇ ಥರನೇ ನಮ್ಮ ಲೈಫಲ್ಲೂ ಕೂಡ ನಮ್ಮ ಅಪ್ಪಾಜಿನ ನಾವು ಕಳ್ಕೊಂಡಿದ್ದು. ಅಂದರೆ ತುಂಬ ಆ್ಯಕ್ಟಿವ್ ಆಗಿದ್ದು, ಮಾತಾಡಿಕೊಂಡೇ ಚೆನ್ನಾಗಿದ್ದು ಹೋಗ್ಬಿಟ್ರಲ್ಲ ನಮ್ಮ ಅಪ್ಪಾಜಿ ಅನ್ನೋದು ಒಂಥರ ಬೇಜಾರಾಯಿತು ನಮಗೆ. ಅದು ಮರೆಯೋಕ್ಕೆ ನಮಗಿನ್ನೂ ಆಗ್ತಾಯಿಲ್ಲ. ತುಂಬ ಒಂದು ನೆನಪು ಬಂದಾಗಂತೂ ನಾನಂತೂ ತುಂಬಾ ಭಾವುಕ ಆಗ್ತೀನಿ ಗೈಸ್. ಯಾಕೆ ಅಂದರೆ ನನಗೆ ಇಲ್ಲಿಗಿಂತನೂ ನಮ್ಮ ಊರಿಗೆ ಹೋಗ್ಬಿಟ್ರೆ ಅವ್ರ ಥಿಂಗ್ಸ್ ಎಲ್ಲ ನೋಡುವಾಗ, ಹೊಲಕ್ಕೆ ಹೋದಾಗ, ಹಾಗೆ ಅವ್ರ ಬೈಕ್ ನೋಡಿದಾಗ, ಕಾರ್ ನೋಡಿದಾಗ, ಅಥವಾ ಅವ್ರ ಫೋಟೋಸ್ ನೋಡಿದಾಗ, ಆಮೇಲೆ ಅವರು ಮನೇಲಿ ಓಡಾಡ್ತಿದ್ದಿದ್ದು, ಕೂತ್ಕೊಂಡಿದ್ದ ಜಾಗ, ಅವ್ರ ವಸ್ತುಗಳು, ಥಿಂಗ್ಸ್, ಕೆಲವು ಥಿಂಗ್ಸ್ಗಳಾಗಿರ್ಬೋದು, ಇದೆಲ್ಲದೂ ಕೂಡ ತುಂಬ ನೆನಪಾಗುತ್ತೆ ಗೈಸ್ ನನಗೆ. ನಾನು ಎಷ್ಟು ಕಂಟ್ರೋಲ್ ಮಾಡಿಕೊಂಡ್ರೂ ಕೂಡ ಅಪ್ಪಾಜಿ ನೆನಪು ಅಂತ ನನ್ನ ಮನಸ್ಸಲ್ಲಿ ಬಂದಾಗ ನಾನು ತುಂಬಾ ಮೌನ ಆಗಿಬಿಡ್ತೀನಿ, ಸೈಲೆಂಟ್ ಆಗಿಬಿಡ್ತೀನಿ. ನನ್ನಲ್ಲಿ ಮಾತೇ ಇರೋದಿಲ್ಲ. ಏನು ಮಾಡಬೇಕು? ಸೊ ಅಂಥ ವ್ಯಕ್ತಿನೇ ನಾವು ಕಳ್ಕೊಂಡಿದ್ದೀವಿ, ಇನ್ನೇನಿದೆ ಲೈಫಲ್ಲಿ? ನಾನು ನಿಜವಾಗ್ಲೂ ನಮ್ಮ ಅಪ್ಪಾಜಿ ನಮ್ಮನ್ನೆಲ್ಲ ಬಿಟ್ಟು ಹೋದಾಗಿಂದ ನನ್ನ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡ್ತು. ಅಂದರೆ ಲೈಕ್ ಒಂಥರ ಯಾವುದ್ರ ಮೇಲೂ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಅಂದರೆ ಈಗ ಓಕೆ, ಬದುಕಬೇಕಲ್ಲ, ಮಾಡಬೇಕಲ್ಲ ಅನ್ನೋ ಒಂದು ಕರ್ತವ್ಯದಿಂದ ನಾನು ಬದುಕ್ತಾ ಇದ್ದೀನಿ ಅಂತ ನನಗೆ ಫೀಲ್ ಆಗುತ್ತೆ ಸಮ್ಟೈಮ್ಸು. ನಮ್ಮ ಅಪ್ಪಾಜಿ ಹೋದಾಗಿಂದ ಏನೋ ಒಂಥರ ನನ್ನ ಶಕ್ತಿ, ಭರವಸೆ, ನನ್ನ ಒಂದು ಪ್ರೀತಿ, ಆಸೆ ಕಳ್ಕೊಂಡ್ಬಿಟ್ನಲ್ಲ ಅನ್ನೋದು ಆ ಕೊರಗು ಸಾಯೋವರೆಗೂ ನಮ್ಮನ್ನು ಕಾಡುತ್ತೇನೋ ಗೊತ್ತಿಲ್ಲ ಬಹುಶಃ. ಅಷ್ಟು ನಾನು ನಮ್ಮ ಅಪ್ಪಾಜಿನ ನಾನು ತುಂಬ ಇಷ್ಟಪಡ್ತಾ ಇದ್ದೆ. ಇವತ್ತು ಕೂಡ ಅಂದರೆ ಅಪ್ಪಾಜಿ ಅಂತ ಅಂದ್ಕೊಂಡಾಗಲೇ ಅದು ನಾನು ಅಷ್ಟು ಭಾವುಕ ಆಗಿಬಿಡ್ತೀನಿ. ಆ ಪ್ರೀತಿನ ನಮಗೆ ಯಾರೂ ತುಂಬೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಲೈಫಲ್ಲಿ ನಿಜವಾಗ್ಲೂ ಅಪ್ಪಾಜಿ ಪ್ರೀತಿ ತುಂಬಾ ಸ್ಪೆಷಲ್ ನನಗೆ. ಸೊ ಏನು ಮಾಡೋಕ್ಕಾಗುತ್ತೆ, ಇನ್ನೇನು ಮಾಡೋಕ್ಕಲ್ಲ, ಲೈಫ್ ಸಾಗಿಸ್ಲೇಬೇಕಲ್ವ. ಸೊ ಅವ್ರ ನೆನಪೊಟ್ಟಿಗೆ ನಾವು ಲೈಫನ್ನು ಲೀಡ್ ಮಾಡ್ತಾಯಿದ್ದೀವಿ. ಲಾಸ್ಟ್ ಇಯರು ಅಪ್ಪಾಜಿನೇ ನೋಡಿ ಏನು ಮಾಡಿದರು, ನಮ್ಮ ತಾತ ಅಜ್ಜಿ ನಮ್ಮ ಹಿರಿಯರು ಎಲ್ರಿಗೂ ಪೂಜೆ ಮಾಡಿದರು. ಬಟ್ ಇವತ್ತು ಅಪ್ಪಾಜಿ ಇಲ್ಲ, ಅಪ್ಪಾಜಿಗೆ ನಾವು ಪೂಜೆ ಮಾಡೋವಂಥ ಸಂದರ್ಭ ಬಂದಿತ್ತು ಇವಾಗ. ಸೊ ಏನೂ ಮಾಡೋಂಗಿಲ್ಲ, ಬಟ್ ಪೂಜೆ ಮಾಡಲೇಬೇಕು. ನೋಡಿ ಎಲ್ಲರೂ ಸೇರಿದ್ದೀವಿ ನಾವು, ನಮ್ಮ ಆಂಟಿ, ಚಿಕ್ಕಪ್ಪ, ಮತ್ತು ನಮ್ಮ ಅಕ್ಕ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ಹಾಗೆ ನಮ್ಮ ತಂಗಿ ಫ್ಯಾಮಿಲಿ ಎಲ್ಲರೂ ಕೂಡ ಸೇರಿದ್ವಿ. ಸೊ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಅಂಬಿಕಾ ಹಾಗೆ ಎಲ್ಲರೂ ಕೂಡ ಇದ್ವಿ. ಅಪ್ಪಾಜಿಗೆ ಒಂಥರ ತೃಪ್ತಿ ಆಗಿರ್ಬೋದು, ಯಾಕೆ ಅಂತಂದರೆ ನಮ್ಮ ಅಪ್ಪಾಜಿ ಇಷ್ಟಪಡುವಂಥ ಎಲ್ಲ ವ್ಯಕ್ತಿ ಕೂಡ ನಾವೆಲ್ಲರೂ ಸೇರಿ ನಾವು ಪೂಜೆಯನ್ನು ಸಲ್ಲಿಸಿದ್ವಿ ಅಪ್ಪಾಜಿಗೆ. ನಾನು ನಮ್ಮ ತಂಗಿ ಅಂತೂ ತುಂಬಾ ಭಾವುಕಾಗಿ ಸೈಲೆಂಟ್ ಆಗಿಬಿಟ್ವಿ. ಅವಳಂತೂ ಅಳ್ತಾನೇ ಇದ್ಲು. ನಾನು ಸುಮ್ಮನಿರು, ಅಳಬಾರ್ದು, ಇವತ್ತು ಪೂಜೆ ದಿವಸ ಅಂತ ಅವಳಿಗೆ ನಾನು ಸಮಾಧಾನ ಮಾಡ್ತಾಯಿದ್ದೆ. ಸಂದರ್ಭದಲ್ಲಿ ನನ್ನ ತಂದೆಯ ಬಗ್ಗೆ ನಾನೊಂದೆರಡು ಸಾಲುಗಳನ್ನು ಬರ್ತಾ ಇದ್ದೆ. ಸೊ ಇದು ಕವನ ಅಲ್ಲ, ನನ್ನ ಒಂದು ಪ್ರೀತಿಯ ಭಾವನೆಗಳು ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನಾನು ಯಾವಾಗಲೂ ಮೆಚ್ಚುವ ವ್ಯಕ್ತಿ ನನ್ನ ಪ್ರೀತಿಯ ತಂದೆ ಮಾತ್ರ. ಹೆಣ್ಣು ಮಕ್ಕಳ ಜೀವನದಲ್ಲಿ ತಮ್ಮ ತಂದೆಯೊಂದಿಗೆ ಭದ್ರತೆಯ ಭಾವವನ್ನು ಅನುಭವಿಸುತ್ತಾರೆ. ಬೇಡಿದ್ದನ್ನೆಲ್ಲ ಕೊಡುವವನು ದೇವರಾದರೆ, ಬೇಡದೇ ಬಯಸಿದ್ದನ್ನೆಲ್ಲ ನೀಡುವ ಅಪ್ಪ ಅವನಿಗಿಂತಲೂ ಮಿಗಿಲಾದವನು. ಅಪ್ಪ ಎಂಬ ಆಲದ ಮರದ ನೆರಳಿನಲ್ಲಿ ಬಾಳಿ ಬದುಕುತ್ತಿರುವ ನಮ್ಮಂಥವರ ಪಾಲಿಗೆ ಆತನೇ ಸರ್ವಸ್ವ. ಅಪ್ಪ ಎಂದರೆ ಪ್ರೀತಿ, ಗೌರವ, ಭಯ ಎಲ್ಲ ಭಾವನೆಗಳು ಒಟ್ಟಿಗೆ ಉಮ್ಮಳಿಸುವ ಅಪರೂಪದ ಜೀವ. ಇಂತಹ ಪವಿತ್ರ ಜೀವ ನನ್ನ ಅಪ್ಪ. ಸೊ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್.
ನೆನಪು ಕೃಷ್ಣ ಗೊತ್ತಾ, ಕೃಷ್ಣ ಅವಾಗ ತತ್ತೆಲ್ಲ ಈಗ ಬರ್ತೈತಿ, ನನ್ನ ನಗ್ ಬರ್ತೈತಿ ಹೇಳ್ತಿದ್ದಾನೆ ಹಗ್.
ದುಡ್ಡು ಕೊಡ್ತಾನ.
ಮತ್ತೆ ಓಕೆ ತಾತ, ನಾಯಿ ತಗೊಬರ್ತಾನೆ.
ಇದು ಈ ಕಡೆ ಅಪ್ಪ ಕೊಡ್ತಾನ, ಅಮ್ಮ ಕೊಡ್ತಾನ, ಮಗ ಕೊಡ್ತಾನ.
ಅವ್ನು ನೋಡಲ್ಲ,
ಅದು ಗಾಡಿ ಐತಲ್ಲ.
ಎಲ್ಲರೂ ಪೂಜೆ ಮಾಡ್ತಾ ಇದ್ದೀವಿ ಗೈಸ್. ಪೂಜೆ ಇನ್ನೇನು ಆಯಿತು ನೋಡಿ. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಪೂಜೆ ಮಾಡ್ತೀವಿ. ಪಾಪ ನಮ್ಮ ಸುಜಾತ ಆಂಟಿ, ನಾವೇನು ಚೆನ್ನಾಗಿದ್ದೀವಿ ಬಿಡಮ್ಮ, ನನ್ನನ್ನು ಯಾಕೆ ವಿಡಿಯೋ ಮಾಡ್ತೀನಿ ಅಂತ ಕಾಮಿಡಿ ಮಾಡ್ತಾಯಿದ್ರು. ಸೊ ಕೂತಿದ್ವಿ ಗೈಸ್. ಮನೆಯ ಹಿರಿಯರ ಪೂಜೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಯಾವೆಲ್ಲ ಒಂದು ಹೇಗೆ ಪೂಜೆ ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾವಂತೂ ಈ ರೀತಿಯಾಗಿ ಪೂಜೆ ಮಾಡ್ತೀವಿ, ಎಲ್ಲರೂ ಸೇರಿ ಪೂಜೆ ಮಾಡ್ತೀವಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.